ಎಮಿಷನ್ ನಾರ್ಮ್ಸ್ ಬದಲಾಯಿತು, ಟೂ ಸ್ಟ್ರೋಕ್ ಗಾಡಿಗಳು ನಿಂತೋಯ್ತು. ಎಲ್ಲಾ ಬ್ರ್ಯಾಂಡ್ಗಳು ಫೋರ್ ಸ್ಟ್ರೋಕ್ ಕಡೆ ಹೋಗುವಾಗ ಯಮಹ ಕೂಡ ಹೋಗ್ಲೇಬೇಕಲ್ವಾ? ಆ ಟೈಮಲ್ಲಿ ಬಂದಿದ್ದೆ Yamaha Y B X. ಸಾವಿರದ ಒಂಬೈನೂರ ತೊಂಬತ್ತೆಂಟರ ಮೊದಲ ಫೋರ್ ಸ್ಟ್ರೋಕ್ ಯಮಹಾದ ಗಾಡಿ ನಮ್ಮ ದೇಶಕ್ಕೆ. ಟೂ ತೌಸಂಡ್ ಅಲ್ಲಿ Yamaha Y B X A I S ಅಂದ್ರೆ ಏರ್ ಇಂಡಕ್ಷನ್ ಸಿಸ್ಟಮ್ ಬರುತ್ತೆ. ಟೂ ತೌಸಂಡ್ ಒನ್ಗೆ Y B X one twenty five ಹೊಸ ಸ್ಟಿಕ್ಕರ್ ಜೊತೆ, ದೊಡ್ಡ ಟೈರು, ಹೊಸ ಇಂಡಿಕೇಟರ್ಗಳು. ನೂರ ಇಪ್ಪತ್ಮೂರು point seven C C four stroke single cylinder engine ಇದೆ. Eleven point two P S power ಇದ್ರೆ ಲೆವೆನ್ ನ್ಯೂಟನ್ ಮೀಟರ್ ಟಾರ್ಕ್ ಸಿಗುತ್ತೆ. ನಾಲ್ಕು ಸ್ಪೀಡು, ಒನ್ ಡೌನ್ ತ್ರೀ ಅಪ್ಗೆ ಟಾಪ್ ಸ್ಪೀಡು ನೂರ ಹತ್ತು ಕಿಲೋಮೀಟರ್ ಪರ್ ಅವರ್. ಹನ್ನೊಂದು ಲೀಟರ್ ಟ್ಯಾಂಕ್ ಇದೆ. ಐವತ್ತರಿಂದ ಅರವತ್ತು ಮೈಲೇಜ್ ಬರಬೇಕು. ಫ್ರಂಟ್ ಸ್ಕ್ವೇರ್ ಹೆಡ್ಲೈಟ್ ಮಾಸ್ಕ್ ಬರುತ್ತೆ, ಅದಿಲ್ಲ. ಸ್ಕ್ವೇರ್ ಮಿರರ್ಗಳು ಬರುತ್ತೆ, ಅದು ಇಲ್ಲ. ಮಿಕ್ಕಿದ್ದೆಲ್ಲ ಸ್ಟಾಕ್.
ಲಡಾಖ್ ರೈಡ್ ಆಗಿದೆ ಗುರು ಇದರಲ್ಲಿ.
ಇದ್ರದ್ದೇ ಸೇಮ್ ಇಂಜಿನ್ ನ Y D one twenty five Enticer, Fazer one twenty five use ಮಾಡಿ ಬಿಡ್ತಾರೆ.
ನಾನು ಅಲ್ಲೇ ಅಂದ್ರೆ ನಾನು ಯಾರೋ ಬೇರೆಯವ್ರು ಇದು ಮಾಡಿ ಟ್ರಿಗರ್ ಮಾಡ್ತಿದ್ದಾರೆ ಅನ್ಕೊಂಡೆ.
ಇದ್ರಲ್ಲಿ ಆರ್ ಬರ್ತಿಲ್ಲ. ಸಿಗೋಣ, ಬಾಯ್. ಬಟ್ ಈ ಮಗ ಯಮಹಾದವನು ಏನು ತಿಂತಾನೋ ಗೊತ್ತಿಲ್ಲ ಗುರು, ಗಾಡಿಗಳೆಲ್ಲ ಒಳ್ಳೆ ಚಿನ್ನ ಚಿನ್ನ ಇಂಜಿನ್ಗಳು ಆ ಲೆವೆಲಿಗೆ ಮಾಡಿಬಿಟ್ಬಿಡವನೆ. ಖುಷಿ ಆಯ್ತದೆ.